ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಿ ಸದಾಶಿವೇಗೌಡ, ಪ್ರಾಂಶುಪಾಲರು, ವಿದ್ಯಾವರ್ಧಕ ತಾಂತ್ರಿಕ ಮಹಾವಿದ್ಯಾಲಯ, ಮೈಸೂರು. ನಮ್ಮ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ವಿಭಾಗದ ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ, ಪರ್ಟಿಕ್ಯುಲರ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಏರಿಯಾದಲ್ಲಿ ಹೊಸ ಆವಿಷ್ಕಾರವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಕಳೆದ 2 ವರ್ಷಗಳಲ್ಲಿ ಈ ಬ್ಯಾಟ್ರಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಇರ್ಬೋದು, ಎಲೆಕ್ಟ್ರಿಕಲ್ ಹೊಸ ವಿಧಾನಗಳಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗಳನ್ನ ಡಿಸೈನ್ ಮಾಡೋದಿರ್ಬೋದು, ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ, ಟೆಕ್ನಿಕಲ್ ಹೆಲ್ಪ್ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ತಮಗೆಲ್ಲ ಗೊತ್ತಿರೋ ಹಾಗೆ ಸಸ್ಟೈನೇಬಲ್ ಡೆವಲಪ್ಮೆಂಟಲ್ ಗೋಲ್ಸ್ ಇದೆ. ಅದರಲ್ಲಿ ಎನರ್ಜಿ ಒಂದು ಭಾಗ. ಈಗ ಸಿಟೀಸ್ಗಳಲ್ಲೆಲ್ಲ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ಮುಖ್ಯವಾಗಿ ಉಪಯೋಗಿಸಬೇಕಾಗತ್ತೆ ಮುಂದಿನ ದಿನಗಳಲ್ಲಿ. ಆವಾಗ ಏನಾಗುತ್ತೆ, ಪೊಲ್ಯೂಷನ್ ಕಡಿಮೆ ಆಗುತ್ತೆ. ಈಗ ಬೆಂಗಳೂರಂಥ ಸಿಟಿಗಳಲ್ಲಿ ಪೊಲ್ಯೂಷನ್ನು ಒಂದು ದೊಡ್ಡ ಸಮಸ್ಯೆಯಾಗಿದೆ. ಈ ಸಮಸ್ಯೆಗೆ ಪರಿಹಾರ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಹೆಚ್ಚು ಹೆಚ್ಚು ಉಪಯೋಗಿಸುವಂಥದ್ದು. ಆ ದಿಕ್ಕಿನಲ್ಲಿ ನಾವು ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ವಿದ್ಯಾರ್ಥಿಗಳಿಗೆ ಏನೇನು ಹೊಸ ವಿಧಾನಗಳಿದ್ದಾವೆ, ಹೊಸ ತಂತ್ರಜ್ಞಾನ ಇದೆ, ಅದನ್ನ ಅಳವಡಿಸಿಕೊಂಡು ಹೊಸ ಆವಿಷ್ಕಾರವನ್ನು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ನನ್ನ ಹೆಸರು Doctor Gopal Reddy, Professor and Head, Department of Electrical and Electronic Engineering, Vidyavardhaka College Engineering, Mysuru. ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ವಿದ್ಯಾರ್ಥಿಗಳಿಗೆ ಏನಾದ್ರು ಒಂದು ಸಹಾಯ ಆಗಬೇಕು, ಜೊತೆಗೆ ಪರಿಸರಕ್ಕೆ ನಮ್ಮಿಂದ ಏನಾದ್ರು ಒಂದು ಕೊಡುಗೆ ಆಗಬೇಕು ಅಂತ ಯೋಚನೆ ಮಾಡಿದಾಗ, ಈ ಪ್ರಾಜೆಕ್ಟ್ ವರ್ಕ್ ಮಾಡಿದಾಗ ಯಾಕೆ ನಮ್ಮಿಂದ ಏನಾದರೂ ಸಹಾಯ ಆಗಬಾರ್ದು ಈ ಪರಿಸರಕ್ಕೆ ಅಂತ ಯೋಚನೆ ಮಾಡಿದಾಗ ನಾವೇನು ಮಾಡ್ತಿದ್ವಿ, ಈಗ NSS ಮಾಡೋಕ್ಕಿಂತ ಪ್ರತಿ ಹಳ್ಳಿಗಳಿಗೆ ಹೋಗ್ತಿದ್ವಿ. ಹಳ್ಳಿಗಳಲ್ಲಿ ಏನಾದ್ರು ಒಂದು ನಮ್ಮಿಂದ ಒಂದು ಕೊಡುಗೆ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಏನು ಮಾಡಿದ್ವಿ, ಒಂದೊಂದೇ ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಮಾಡೋಣ ಅಂತ ಹೋದ್ವಿ. ಫಸ್ಟ್ ಏನು ಮಾಡಿದ್ವಿ, ಒಂದು ತ್ರೀ ವೀಲರ್ ಒಂದು ಕಾರ್ ಮಾಡಿದ್ವಿ. ಆ ಕಾರ್ ಏನಾಗುತ್ತೆ, ನಮಗೆ ಈ ಒಂದು ಸಣ್ಣ ದಾರಿನಲ್ಲೂ ಹೋಗ್ಬೋದು, ಜೊತೆಗೆ ಮಳೆ ಗಾಳಿ ಏನೇ ಬಂತಂದರೂ ಅದೊಂದು ಪ್ರೊಟೆಕ್ಷನ್, ಒಂದು ಶೆಲ್ಟರ್ ಥರ ಆಗುತ್ತೆ ಅಂತಲೂ ಅದು ಮಾಡಿದ್ವಿ. ಒಂದು ಟಿಲ್ಲರ್ಗೆ ಏನು ವ್ಯತ್ಯಾಸ ಅಂದರೆ, ಮಾರ್ಕೆಟಲ್ಲಿ ಸಿಗುವಂಥ ಒಂದು ಟಿಲ್ಲರು ಅದಕ್ಕೆ ಡೀಸೆಲ್ಲು ಪೆಟ್ರೋಲ್ ಉಪಯೋಗಿಸ್ಬೇಕು, ಅದು ಇಂಧನ ಆ ಥರ ಆಗ್ತದೆ. ಅದಕ್ಕೆ ಏನಂದ್ರೆ ನಾವು 1 ಲೀಟರ್ ಖರ್ಚು ಮಾಡಬೇಕು ಅಂತಂದರೆ ಮಿನಿಮಮ್ 100ರಿಂದ 110 ರೂಪಾಯಿ ಆಗುತ್ತೆ ಅಂತಲೂ. ಜೊತೆಗೆ ಒಂದು 2 ಗಂಟೆ ಯೂಸ್ ಮಾಡ್ತೀವಿ ಅಂತಂದರೆ 2ರಿಂದ 3 ಲೀಟರ್ ಬೇಕು, 200ರಿಂದ 300 ರೂಪಾಯಿ. ಜೊತೆಗೆ ಕೆಲಸ ಆಗುತ್ತೆ, pollution, so we are contributing something to pollution.
Sir, ಇದು ಬಂದು ಥ್ರೋಟಲ್ ಅಂತ ಕರಿತೀವಿ. ಇದು ಕೀ ಯಾಕೆ ಅಂದ್ರೆ ಮಾಮೂಲಿ ಬೈಕ್ ಓಡಿಸ್ತೀವಲ್ಲ ಆ ಥರ ಯಾರು key is the safety purpose. ಇದು ಬಂದು ಇಂಡಿಕೇಶನ್ ಲೆವೆಲ್, ಬ್ಯಾಟ್ರಿ ಇಂಡಿಕೇಶನ್ ಯಾವ ಥರ ಆಗುತ್ತೆ, ಬ್ಯಾಟ್ರಿ ಚಾರ್ಜ್ ಆಗಿದೆಯಾ ಇಲ್ವಾ, ಇಲ್ಲ ಡೆಡ್ ಆಗಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಇದರಿಂದ ಮುಖಾಂತರ ಈ ವೆಹಿಕಲ್ಲು ಈ ವರ್ಕ್ ಆಗೋದು.
Hello, I'm Ashish and I'm currently in my sixth semester. ಇದು ಪ್ರಾಜೆಕ್ಟ್ ಟ್ರೈಸೈಕಲ್. ಆ್ಯಕ್ಚುಲಿ ಸೇಮ್ ಅದೇ ಬೇರೆ ಪ್ರಿನ್ಸಿಪಲ್ ತೋರಿಸಿದ್ರೆ ಸೇಮ್ 48 ವೋಲ್ಟ್ ಬ್ಯಾಟ್ರಿ ಯೂಸ್ ಮಾಡ್ಬೋದು. ಪ್ಲಸ್ ಇದರಲ್ಲಿ ಎಕ್ಸ್ಟ್ರಾ ಒಂದು ಅಡ್ವಾಂಟೇಜ್ ಏನಿರೋದು ಅಂದರೆ, ಇದರಲ್ಲಿ ಸೋಲಾರ್ ಪ್ಯಾನಲ್ಸ್ ಇದೆ. ಇನ್ ಕೇಸ್ ನಮ್ಗೆ ಏನಾದರೂ ಫಸ್ಟ್ ಚಾರ್ಜ್ ಇದ್ರಲ್ಲಿ ಮಾಡಲಿಲ್ಲ ಅಂದರೆ, ಇದನ್ನ ವೆಂಡರ್ಸ್ ಸೋಲಾರ್ ಯೂಸ್ ಮಾಡ್ಕೊಂಡು, ಸೋಲಾರ್ ಪ್ಲೇಟ್ಸ್ ಯೂಸ್ ಮಾಡ್ಕೊಂಡು ಚಾರ್ಜ್ ಮಾಡ್ಬೋದು. ಸೊ ಅಲ್ಲಿಂದ ಡೈರೆಕ್ಟಾಗಿ DC voltage ಇದು ಬರೋದು, ಜನರೇಟ್ ಆಗೋದು. ಸೊ ಅಲ್ಲಿಂದ ಡೈರೆಕ್ಟಾಗಿ ಇಲ್ಲಿ ಕನೆಕ್ಟ್ ಆಗಿ ವೈರ್ ಥ್ರೂ ಬ್ಯಾಟ್ರಿ ಚಾರ್ಜ್ ಆಗ್ತಾ ಹೋಗುತ್ತೆ. ಬಟ್ ಪ್ರಾಬ್ಲಮ್ ಏನಂದ್ರೆ, ಇದರಿಂದ ಔಟ್ಪುಟ್ ಕಮ್ಮಿ ಇರುತ್ತೆ. ಸೊ ಇದು ಚಾರ್ಜ್ ಬೇಗ ಆಗುತ್ತೆ. ಇನ್ ಕೇಸ್ ಏನಾದರೂ ಮನೇಲೆ ಚಾರ್ಜ್ ಮಾಡ್ಕೊಂತೀವಿ ಅಂದರೆ ಇದು ಬೇಗ ಆಗುತ್ತೆ. ಬಟ್ ಅದರಲ್ಲಿ ಏನಂದ್ರೆ ನಮ್ಗೆ ಇನ್ವರ್ಟರ್ ಬೇಕು. ಅಲ್ಲಿಂದ ಕನ್ವರ್ಟ್ ಮಾಡ್ಕೊಂಡು ಆಮೇಲೆ AC to DC convert ಮಾಡ್ಕೊಂಡು ಚಾರ್ಜ್ ಮಾಡ್ತಾರೆ. ಇದು ಬೇಸಿಕಲಿ ಪರ್ಪಸ್ ಡಿಸೈನ್ ಮಾಡಿದ್ದು ಏನಕ್ಕಂದ್ರೆ, ಸ್ಮಾಲ್ ಸ್ಕೇಲ್ ಫಾರ್ಮರ್ಸ್ ವೆಂಡರ್ಸ್ ಆಗು ವರ್ಕ್ ಮಾಡ್ಬೋದು ಅನ್ನೋದು ಪರ್ಪಸ್ಗೋಸ್ಕರ ಮಾಡಿದ್ದು. ಸೊ ಇವಾಗ ಒಬ್ರೊಬ್ರಿಗೆ ಬೇರೆ 1 ಎಕರೆ ಇರುತ್ತೆ ಅಥವಾ 1.5 ಎಕರೆ ಇರುತ್ತೆ. ಅವ್ರುಗಳು ಹೊರಗಡೆ ಇದನ್ನ ಮಾರಕ್ಕಾದ್ರೆ ಅವ್ರಿಗೆ ರೇಟ್ ಕಮ್ಮಿ ಆಗುತ್ತೆ. ಅದರಿಂದ ಅವ್ರು ಏನ್ ಮಾಡ್ಬೋದು, ಇದನ್ನೇ ಅವ್ರ ಹಳ್ಳಿ ಒಳಗಡೆ ಸುತ್ಕೊಂಡು ಮಾರ್ಕೊಂಡು ಮಾರಾಟ ಮಾಡ್ಕೊಂಡು ಅವ್ರು ಅದರಿಂದ ಸಂಪಾದನೆ ಮಾಡ್ಬೋದು. ಸೊ ಇದನ್ನು ತೋರಿಸ್ಬೋದು. ಇದು ಡಿಸ್ಪ್ಲೇ. ಇದರಲ್ಲಿ ಮೇನ್ ಆಗಿ ತೋರಿಸೋದು ಬ್ಯಾಟ್ರಿ ಇಂಡಿಕೇಶನ್, ಎಷ್ಟು ಕಿಲೋಮೀಟರ್ ಸ್ಪೀಡ್ ಇದೆ ಮತ್ತೆ ರೇಂಜ್ ಎಷ್ಟಿದೆ ಅಂತ ತೋರಿಸುತ್ತೆ. ಮೂವ್ ಮಾಡಿ ತೋರಿಸುತ್ತೆ.